ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಕನಕದಾಸರ ಫ್ಲೆಕ್ಸಿಯನ್ನು ಹರಿದಾಡಿ ಹರಿದು ಹಾಕಿರುವ ಕಿಡಿಗೇಡಿಗಳನ್ನು ಈ ಕೂಡಲೇ ಬಂಧಿಸಿ. ಕಿಡಿಗೇಡಿಗಳನ್ನು ಈ ಕೂಡಲೇ ಬಂಧಿಸಿ. We want, we want.
ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಕನಕದ
ಬೇಕೇ ಬೇಕು, ಬೇಕೇ ಬೇಕು, ಬಂಧಿಸಿ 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 ಬಂಧಿಸಿ. ಹಾಸ್ಟೆಲ್ ಮೇಲೆ ಕಲ್ಲು ತುರಿದ ಕಿಡಿಗೇಡಿಗಳನ್ನು, ಹಾಸ್ಟೆಲ್ ಮೇಲೆ ಕಲ್ಲು ತುರಿದ ಕಿಡಿಗೇಡಿಗಳನ್ನು, ಸಿದ್ದರಾಮಯ್ಯನವರ ಫ್ಲೆಕ್ಸ್ ಹರಿದ ಕಿಡಿಗೇಡಿಗಳನ್ನು, ಕನಕದಾಸರ ಫ್ಲೆಕ್ಸ್ ಹರಿದ ಕಿಡಿಗೇಡಿಗಳನ್ನು. We want. ಬೇಕೇ ಬೇಕು. ಹೋರಾಟ ಹೋರಾಟ, ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಾ ಶೋಷಿತರ ಹೋರಾಟಕ್ಕೆ ಎಲ್ಲಾ.
ಹಾಗೂ ಎಲ್ಲ ನಮ್ಮ ಸಮಾಜದ ಬಂಧುಗಳಿಗೂ ಸ್ವಾಗತವನ್ನು ಬಯಸ್ತಾ, ಇವತ್ತೇನು ನಾವು ಇವತ್ತೊಂದು ಹೋರಾಟಕ್ಕೆ ಕರೆ ಕೊಟ್ಟಿದ್ವಿ. ಮಂಡ್ಯದ ಒಂದು ಕೆರೆಗೋಡಿಯಿಂದ ಬಂದಂತಹ ಒಂದು ಮೆರವಣಿಗೆಯಲ್ಲಿ ನಮ್ಮ ಸಮಾಜಕ್ಕೆ ಸೇರಿದಂತಹ ಕುರುಬ ಸಮಾಜದ ಹಾಸ್ಟೆಲ್ನ ಒಳಗೆ ನುಗ್ಗಿ ಕೆಲವು ಕಿಡಿಗೇಡಿಗಳು ಅಲ್ಲಿದ್ದಂತಹ ಫ್ಲೆಕ್ಸು ಕನಕದಾಸರ ಭಾವಚಿತ್ರವನ್ನು ಹರಿದು ಅದಕ್ಕೆ ಅವಮಾನ ಮಾಡಿದ್ದಾರೆ. ಹಾಗೇನೆ ಮಾನ್ಯ ಮುಖ್ಯಮಂತ್ರಿಗಳ ಫ್ಲೆಕ್ಸನ್ನು ಹರಿದು ಅವಮಾನ ಮಾಡಿ ಆ ನಮ್ಮ ಕುರುಬರ ಹಾಸ್ಟೆಲ್ಗೆ ಕಲ್ಲುಗಳನ್ನು ತೂರಿ ಅಲ್ಲಿರೋ ಅಂಥ ಗ್ಲಾಸ್ಗಳನ್ನೆಲ್ಲ ಪುಡಿ ಪುಡಿ ಮಾಡಿ ಇವತ್ತು ನಮ್ಮ ಒಂದು ಸಮಾಜಕ್ಕೆ ಅವಮಾನ ಮಾಡಿದ್ದಾರೆ. ಅತಿ ಹೆಚ್ಚಾಗಿ ದಾಸ ಶ್ರೇಷ್ಠರಲ್ಲೇ ಶ್ರೇಷ್ಠ ದಾಸರು ಅಂದರೆ ಕನಕದಾಸರು. ಹದಿನೈದನೇ ಶತಮಾನದಲ್ಲಿ ಅವರು ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ನೆಲೆಯನ್ನು ಬಲ್ಲಿರ ಅಂದ್ಬಿಟ್ಟು ತಮ್ಮ ಕೀರ್ತನೆಗಳ ಮೂಲಕ ಇಡೀ ಸಂದೇಶವನ್ನು ಸಾರ್ತಾ ಹೊರಟಂತ ಮಹಾನ್ ದಾಸಶ್ರೇಷ್ಠ ಕನಕದಾಸರು. ಆ ಕನಕದಾಸರಿಗೆ ಇವತ್ತು ಅವಮಾನ ಮಾಡಿದ್ದಾರೆ ಅಂತ ಅಂದ್ರೆ ಅಂತ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸ್ಬೇಕು. ಬಂಧಿಸ್ಬಿಟ್ಟು ಅವರಿಗೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಬೇಕು. ಇಲ್ಲ ಅಂದ್ರೆ ಮುಂದಿನ ರೀತಿಯಲ್ಲಿ ನಾವು ಉಗ್ರ ಹೋರಾಟ ಮಾಡ್ಬೇಕಾಗತ್ತೆ. ಯಾಕೆ ಅಂದ್ರೆ ನಾವೇನು ಕುರುಬರನ್ನು ನಾವು ಸುಮ್ಮನೆ ಕೂತಿಲ್ಲ, ನಾವು ಸಹ ಅವ್ರ ಅಪ್ಪನಂಗೆ ಮಾಡ್ಬೇಕ ಮಾಡಕ್ ಬರುತ್ತೆ. ಆದ್ರೆ ನಾವು ಈ ಒಂದು ಸಂವಿಧಾನದ ಅಡಿಯಲ್ಲಿ ನಾವು ಕಾನೂನು ರೀತಿಲಿ ಮಾಡ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಅವ್ರೇನೋ ಒಂದು ಜೋಶಲ್ಲಿ ಬಂದ್ಬಿಟ್ರು, ಹೊಡೆದ್ಬಿಟ್ರು, ಹೋಗ್ಬಿಟ್ರು. ಇವತ್ತು ಕನಕದಾಸರಿಗೆ ಅವಮಾನ ಆಗಿದೆ, ಇದಕ್ಕೆ ಯಾರು ಕಾರಣಕರ್ತರು? ಹಾಗಾಗಿ ಮಾನ್ಯ ಗೃಹ ಸಚಿವರ ಗೃಹ ಸಚಿವರು ಈ ಕೂಡಲೇ ಆ ಕಿಡಿಗೇಡಿಗಳನ್ನು ಬಂಧಿಸಿ ಅವರಿಗೆ ತಕ್ಕ ಶಿಕ್ಷೆ ಕೊಡಬೇಕು ಅಂತ ಹೇಳಿ ನಾನು ಇವತ್ತು ಮನವಿ ಮಾಡ್ಕೋತಾ ಇದ್ದೀನಿ.
ರಂಗನಾಥ್ ಅವರು, ಕೆ ರಂಗನಾಥ್ ಅವರು ಮಾತಾಡ್ತಾರೆ.
ಅಣ್ಣ, ಹೋಗೋಣ ರಂಗಣ್ಣ.
ಸಮಯ ಗಮನದಲ್ಲಿಟ್ಕೊಂಡು.
ಆತ್ಮೀಯ ಸಮಾಜದ ಎಲ್ಲ ಬಂಧುಗಳೇ, ಇವತ್ತು ಏನು ನಮ್ಮ ಶಿವಮೊಗ್ಗ ಜಿಲ್ಲೆಯ ಹಾಲುಮತ ಮಹಾಸಭಾ, ಜಿಲ್ಲಾ ಕುರುಬರ ಸಂಘ, ಸಂಗೊಳ್ಳಿ ರಾಯಣ್ಣ ಸಂಘ, ಭದ್ರಾವತಿ ತಾಲೂಕು ಕುರುಬರ ಸಂಘ ಹಾಗೂ ಜಿಲ್ಲಾ ಮಹಿಳಾ ಕುರುಬರ ಸಂಘದ ಎಲ್ಲ ನನ್ನ ಬಂಧುಗಳಿಗೆ ಇವತ್ತು ಈ ಒಂದು ಪ್ರತಿಭಟನೆಯ ಉದ್ದೇಶ ಬಂಧುಗಳೇ, ಏನು ಇಪ್ಪತ್ತೊಂಬತ್ತನೇ ತಾರೀಕು ಒಂದು ಆ ಮಂಡ್ಯ ಜಿಲ್ಲೆಯ ಕೆರಗೋಡಿನಿಂದ ಒಂದು ಪ್ರತಿಭಟನೆ ಹೊರಡುತ್ತೆ. ಆ ಪ್ರತಿಭಟನೆಯಲ್ಲಿ ಅವತರ ನೇತೃತ್ವ ವಹಿಸಿದಂತಹ ಸಿ ಟಿ ರವಿ ಮತ್ತು ರಾಜ್ಯದ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ತಾವುಗಳು ಅವರು ಬಂದಿದ್ದು ಭಗವದ್ಧ್ವಜದ ವಿಚಾರವಾಗಿ ಪ್ರತಿಭಟನೆ ಮಾಡ್ತಾ ಇರ್ತಾರೆ. ಭಗವದ್ಧ್ವಜವನ್ನು ಹಾಕಿರೋದು, ನಂತರ ಅಲ್ಲಿಗೆ ನಮ್ಮ ರಾಷ್ಟ್ರೀಯ ಧ್ವಜವನ್ನು ಹಾಕ್ತಾರೆ. ಅದನ್ನ ಯಾವುದು ಈ ಧ್ವಜಕ್ಕೆ ಸಿ ಟಿ ರವಿ ಎಂಬ ಒಬ್ಬ ಅಸಾಮಿ ಹೇಳ್ತಾನೆ, ಈ ಧ್ವಜ ತಾಲಿಬಾನ್ ಧ್ವಜ ಅಂತ ಹೇಳ್ತಾನೆ. ಇವತ್ತು ಅವ್ರಿಗೆ ನಮ್ಮ ಸಮಾಜದ ಹಾಸ್ಟೆಲ್ ಮೇಲೆ ಕಲ್ಲೊಡೆದಿದ್ದಲ್ಲ, ಇಡೀ ಭಾರತ ಸಂವಿಧಾನದ ಪ್ರಜಾತಂತ್ರ ವ್ಯವಸ್ಥೆಯ ನಮ್ಮೆಲ್ಲರ ಹೆಮ್ಮೆಯ ಬಾವುಟವಾದಂತ ನಮ್ಮ ರಾಷ್ಟ್ರ ತ್ರಿವರ್ಣ ಧ್ವಜಕ್ಕೆ ಅವಮಾನ ಮಾಡ್ತಾರೆ. ಅಲ್ಲಿ.
ಧಿಕ್ಕಾರ ಧಿಕ್ಕಾರ, ಬಂಧಿಸಿ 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 ಬಂಧಿಸಿ, ಜಾತಿ ಜಾತಿ ವೈಷಮ್ಯ ತರುವ ಕಿಡಿಗೇಡಿಗಳಿಗೆ, ಜಾತಿ ಜಾತಿಗಳ ಮಧ್ಯೆ ಕಿಡಿ ವೈಷಮ್ಯ ತರುವ ಕಿಡಿಗೇಡಿಗಳಿಗೆ ಬಂಧಿಸಿ ಬಂಧಿಸಿ, ಧಿಕ್ಕಾರ ಧಿಕ್ಕಾರ.
ಕನಕದಾಸರ ಫ್ಲೆಕ್ಸ್ ಅನ್ನು ಹರಿದು ಅವಮಾನಿಸಿದ ಕಿಡಿಗೇಡಿಗಳಿಗೆ, ಅನ್ನರಾಮಯ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವಮಾನಿಸಿದ ಕಿಡಿಗೇಡಿಗಳಿಗೆ, ಕುರುಬರ ಹಾಸ್ಟೆಲ್ಗೆ ಕಲ್ಲು ತೂರಿದ ಕಿಡಿಗೇಡಿಗಳನ್ನು, ಕುರುಬರ ಹಾಸ್ಟೆಲ್ಗೆ ಕಲ್ಲು ತೂರಿದ ಕಿಡಿಗೇಡಿಗಳನ್ನು, ಜಾತಿಯನ್ನು ಅವಮಾನಿಸಿದ ಕಿಡಿಗೇಡಿಗಳನ್ನು, ಜಾತಿ ಜಾತಿ ನಡುವೆ ವಿಷ ಬೀಜುವ ಬಿತ್ತುವ ವಿರೋಧಿಗಳನ್ನು, ಧರ್ಮ ಧರ್ಮಗಳ ನಡುವೆ ವಿಷ ಬೀಜುವ ವಿರೋಧಿಗಳನ್ನು ಬಂಧಿಸಿ ಬಂಧಿಸಿ.
ಸರ್ ಬನ್ನಿ ಸರ್, ಬೈಟ್ ಕೊಡಕ್ಕೆ.
ಕೃತ್ಯ ಇದಾಗಿದೆ. ಹಾಗಾಗಿ ತಕ್ಷಣ ಆ ಒಂದು ಘಟನೆಗೆ ಸಂಬಂಧಪಟ್ಟವರು ಬಹಿರಂಗವಾಗಿ ಕ್ಷಮೆ ಕೋರಬೇಕು ಮತ್ತು ಸರ್ಕಾರ ಅವರನ್ನ, ಆ ತಪ್ಪಿತಸ್ಥರನ್ನ ಕೂಡಲೇ ಅವರನ್ನ ಬಂಧಿಸುವಂತ ಕೆಲಸ ಮಾಡಬೇಕು ಅಂತೇಳಿ ತಮ್ಮೆಲ್ಲರ ಪರವಾಗಿ, ಭದ್ರಾವತಿ ತಾಲೂಕಿನ ಸಮಾಜದ ಪರವಾಗಿ ಈ ಮೂಲಕ ಅವರಿಗೆ ಒತ್ತಾಯವನ್ನ ಮಾಡ್ತಾ ಇದ್ದೇನೆ. ನಮಸ್ಕಾರ.
ಇದು ತಾರೀಕು ಇಪ್ಪತ್ತೊಂಬತ್ತನೇ ತಾರೀಕು ಕೆರಗೋಡಿನಲ್ಲಿ
ಸ್ವಲ್ಪ ಸ್ವಲ್ಪ ಒಂದ್ ನಿಮಿಷ.
ಕೆರಗೋಡಿನಲ್ಲಿ ಪ್ರತಿಭಟನಾ ನಿರತರು ಏನೋ ಒಂದು ಭಾಗವಧ್ವಜಕ್ಕೆ ಅವಮಾನವಾಗಿದೆ ಅಂತ ಹೇಳಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಅವರ ಪ್ರತಿಭಟನೆಯನ್ನ ಮಾಡಲಿಕ್ಕೆ ನಮ್ಮ ಯಾವ ಅಭ್ಯಂತರಗಳು ಇಲ್ಲ. ಆ ಪ್ರತಿಭಟನೆಯನ್ನ ಮಾಡುವ ನೆಪದಲ್ಲಿ ದಾರಿಯಲ್ಲಿರ್ತಕ್ಕಂಥ ಸಾರ್ವಜನಿಕರ ಆಸ್ತಿಗಳನ್ನ ಹಾನಿ ಮಾಡ್ತಕ್ಕಂಥ ವ್ಯವಸ್ಥೆ, ಕುರುಬರ ಸಾರ್ವಜನಿಕ ಬೇಕಂತಲೇ ಕುರುಬರ ಸಾರ್ವಜನಿಕ ನಿಲಯಕ್ಕೆ ಕಲ್ಲನ್ನು ತೂರಿ ಅಲ್ಲಿರ್ತಕ್ಕಂಥ ದಾಸಶ್ರೇಷ್ಠ ಕನಕದಾಸರ ಫ್ಲೆಕ್ಸ್ ಅನ್ನು ಹರಿದು, ಮಾನ್ಯ ಮುಖ್ಯಮಂತ್ರಿಗಳ ಫ್ಲೆಕ್ಸ್ ಅನ್ನು ಹರಿದು, ಅಂಬೇಡ್ಕರ್ ಫ್ಲೆಕ್ಸ್ ಅನ್ನು ಹರಿದು, ಕಿಟಕಿ ಗಾಜುಗಳನ್ನೆಲ್ಲ ಒಡೆದು ಇವತ್ತು ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ಅವಮಾನ ಮಾಡಿದ್ದಾರೆ. ಮಂಡ್ಯ ಒಂದು ಹೋರಾಟದ ನೆಲೆಗಟ್ಟಿನಿಂದ ಬಂದಂತ ಜಿಲ್ಲೆ, ರೈತ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಒಂದು ಜಿಲ್ಲೆ. ಆ ಜಿಲ್ಲೆಗೆ ಒಂದು ಬೆಲೆ ಇದೆ. ಆ ಜಿಲ್ಲೆನಲ್ಲಿ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜವನ್ನ ಬಿತ್ತುವ ಕೆಲಸವನ್ನ ನಾವು ಇವತ್ತು ಖಂಡಿಸ್ತಾ ಇದ್ದೀವಿ. ಇವರೇನು ರಾಮನ್ ಪರವಾಗಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದಾರೆ, ಅಂದು ಇದೇ ಕನಕದಾಸ ಕೃಷ್ಣನ ಒಲಿಸ್ಕೊಂಡಿದ್ದ. ಅಂತ ಕೃಷ್ಣನನ್ನ ಒಲಿಸ್ಕೊಂಡಂತ ದಾಸ ಶ್ರೇಷ್ಠರ ಫ್ಲೆಕ್ಸ್ ಅನ್ನು ಹರಿದು ಇವರು ಅವಮಾನ ಮಾಡ್ತಾರೆ ಅಂತಂದ್ರೆ ಇದು ಇದು ಕೇವಲ ಕನಕದಾಸರ ಸಮುದಾಯಕ್ಕೆ ಅವಮಾನ ಮಾಡಿದಂತಲ್ಲ, ಇಡೀ ದಾಸ ಶ್ರೇಷ್ಠ ಕುಲಕ್ಕೆ ಅವಮಾನ ಮಾಡಿದ ರೀತಿನಲ್ಲಿ ಈ ಒಂದು ಕುರುಬರ ಸಂಘ, ಭದ್ರಾವತಿ ತಾಲೂಕು ಕುರುಬರ ಸಂಘ, ಮಹಿಳಾ ಸಂಘಟನೆಗಳು, ಸಂಗೊಳ್ಳಿ ರಾಯಣ್ಣ ವೇದಿಕೆ ಹಾಗೂ ಎಲ್ಲ ಎಲ್ಲ ಸಂಘಟನೆಗಳು ಸೇರಿ ಇವತ್ತು ಪಕ್ಷಾತೀತವಾಗಿ ಬಂದು ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಗೃಹ ಮಂತ್ರಿಗಳಲ್ಲಿ ಮನವಿ ಮಾಡೋದು ಏನು ಅಂತಂದ್ರೆ, ಆ ಕಿಡಿಗೇಡಿಗಳಿಗೆ ತಕ್ಕ ಪಾಠ ಆಗ್ಬೇಕು. ಇನ್ನೊಮ್ಮೆ ಯಾವುದೇ ಹೋರಾಟ ಮಾಡೋರು ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ಹಾನಿಯನ್ನ ಉಂಟು ಮಾಡಬಾರ್ದು. ಯಾರೇ ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ಹಾನಿ ಮಾಡಿದವ್ರನ್ನ ಬಂಧಿಸಬೇಕು. ಹೋರಾಟ ಮಾಡುವುದು ಅವರ ಹಕ್ಕು. ಹೋರಾಟ ಮಾಡಲಿಕ್ಕೆ ನಮ್ಮ ಅಭ್ಯಂತರ ಏನಿಲ್ಲ, ಸ್ಟ್ರೈಕ್ ಮಾಡ್ಲಿಕ್ಕೆ ಅಭ್ಯಂತರ ಏನಿಲ್ಲ. ಆದ್ರೆ ಆ ನೆಪದಲ್ಲಿ ಒಂದು ಜಾತಿಯನ್ನ ಟಾರ್ಗೆಟ್ ಮಾಡಿದ್ದನ್ನ ಈ ಇಡೀ ಸಮುದಾಯ ವಿರೋಧಿಸುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೇನೆ. ಡಾಕ್ಟರ್ ಪ್ರಶಾಂತ್, ರಾಜ್ಯ ಉಪಾಧ್ಯಕ್ಷ, ಹಾಲುಮತ ಮಹಾಸಭಾ, ಶಿವಮೊಗ್ಗ. ಇಲ್ಲಿವರೆಗೂ ಹೋರಾಟ ಬಂಧಿಸಿ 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 ಬಂಧಿಸಿ.
ದಾಸಶ್ರೇಷ್ಠ ಕನಕ ದಾಸರಿಗೆ,
ಸಂಗೊಳ್ಳಿ ರಾಯಣ್ಣನಿಗೆ, ಸಂಗೊಳ್ಳಿ ರಾಯಣ್ಣನಿಗೆ, ಸಂಗೊಳ್ಳಿ ರಾಯಣ್ಣನಿಗೆ.
ಶೋಷಿತ ವರ್ಗಗಳ ಹೋರಾಟಕ್ಕೆ, ಶೋಷಿತ ವರ್ಗಗಳ ಹೋರಾಟಕ್ಕೆ. ಹಾಸ್ಟೆಲ್ ಮೇಲೆ ಕಲ್ಲು ತೂರಿದ ಕಿಡಿಗೇಡಿಗಳನ್ನು ಈ ಕೂಡಲೇ ಬಂಧಿಸಿ. ಹಾಸ್ಟೆಲ್ ಬೇಕೇ ಬೇಕು, ಬೇಕೇ ಬೇಕು. ಬಂಧಿಸಿ, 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 ಬಂಧಿಸಿ. ಹಾಸ್ಟೆಲ್ ಮೇಲೆ ಕಲ್ಲು ತೂರಿದ ಕಿಡಿಗೇಡಿಗಳನ್ನು, ಹಾಸ್ಟೆಲ್ ಮೇಲೆ ಕಲ್ಲು ತೂರಿದ ಕಿಡಿಗೇಡಿಗಳನ್ನು, ಸಿದ್ದರಾಮಯ್ಯನವರ ಫ್ಲೆಕ್ಸ್ ಹರಿದ ಕಿಡಿಗೇಡಿಗಳನ್ನು, ಕನಕದಾಸರ ಫ್ಲೆಕ್ಸ್ ಹರಿದ ಕಿಡಿಗೇಡಿಗಳನ್ನು. We want ಬೇಕೇ ಬೇಕು. ಹೋರಾಟ, ಹೋರಾಟ. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಾ ಶೋಷಿತರ ಹೋರಾಟಕ್ಕೆ, ಎಲ್ಲಾ.